ಯಪ್ಪ, ಏನು ಬಿಸ್ಲೈತಪ್ಪ. ಎಷ್ಟು ಚಂದಾಗಿದ್ದೆ ನಾನು, ಈಗ ನೋಡಿ ಊರೂರು ಅಲ್ದಾಡೋಂಗೆ ಆಗ್ಬಿಟ್ಟೈತಿ. ಅವ್ವ, ಯಾಕೆ ಅದು? ಈ ನೀ ಮಾನಸ ಅಲ್ಲ? ಹಾಂ ಹೌದು, ಆದ್ರೆ ನೀ ಯಾರಂತ ಹೇಳಿ ಗೊತ್ತಾಗ್ಲಿಲ್ಲ ನನಗೆ. ನಾನು ನಿನ್ನ ಕ್ಲಾಸ್ಮೇಟ್ ಸುಮಾ. ಇಷ್ಟು ಜಲ್ದಿ ಮರ್ತ್ಬಿಟ್ಟಿಯಾ? ಏನು ಸುಮಾನಾ? ಹೌದಾ? ಮಾನಸ, ಯಾಕೆ ಯಾಕೆ ಹಂಗೆ ನೋಡಾತಿದ್ದಿ? ಏನಿಲ್ಲ, ಕಾಲೇಜ್ನಾಗ ಓದಬೇಕಾರೆ ನೀನು ಹೆಂಗಿದ್ದಿ, ಈಗ ಹೆಂಗಾದಲ್ಲ, ಅದಕ್ಕೆ ನೋಡಾಕತ್ತಿದ್ದೆ. ಏ ಅದೆಲ್ಲ ಬಿಡು ಹೋಗ್ಲಿ, ನೀ ಹೆಂಗದಿದ್ದಿ ಈಗ, ಎಲ್ಲದಿದ್ದಿ, ಏನ್ ಮಾಡಾಕತ್ತಿದ್ದಿ? ಮದುವೆ ಆಗೈತನ, ಎಷ್ಟು ಮಕ್ಳು ಅದಾವ? ಏ ಇರು ಇರು, ಯಾಕೆ ಅಷ್ಟು ಅರ್ಜೆಂಟ್ ಮಾಡಾತಿದ್ದಿ? ನಾನು ಇಲ್ಲೇ ಅದೇನೆ, ನಾನು ನಮ್ಮವ್ವ ಇಬ್ಬರು ಅದೇವ್ ಮನ್ಯಾಗ. ಮದ್ವಿ? ಹ್ಞೂ ಇಲ್ಲ. ಹೌದಾ? ಯಾಕ? ಯಾಕಂದ್ರೆ ಏನು ಹೇಳೋದು, ಹಣೆ ಬರ್ದಾಗ ಬರ್ದಿಲ್ಲ, ಅದಕ್ಕಾಗಿಲ್ಲ ಅಷ್ಟ. ಅಲ್ಲ, ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ನೋಡ್ಲಿಲ್ಲ? ಮತ್ತೆ ನಿಮ್ಮ ಅಪ್ಪಾರ ಏನು ಹೆಸರಿಗೆ ಅಷ್ಟ ಅಪ್ಪ ಅನ್ನೋನಿದ್ದ, ಏನು ಮಾಡ್ತಿದ್ದ? ಏನು ಕರ್ತವ್ಯ ಮಾಡಿಲ್ಲ ಒಂದವನು. ಆಮೇಲೆ ಒಂದ್ ದಿವಸ ಎಣ್ಣೆ ಮದುವೆ ಮಾಡ್ಕೊಂಡು ನನ್ನ ನಮ್ಮ ಅವನ್ನ ಒಂಟಿ ಮಾಡಿ ಬಿಟ್ಟು ಹೋದ. ಹಾಗಾಗಿ ಎಲ್ಲಾರು ಬಂದವ್ರು ನನ್ನ ಮದ್ವಿದ್ ಕೇಳಿ ಕೇಳಿ ಅಪ್ಪ ಯಾರು ಅನ್ನೋದು ಗೊತ್ತಿಲ್ಲ, ಅಪ್ಪ ಯಾರು ಅನ್ನೋದು ಗೊತ್ತಿಲ್ಲ, ಹಂಗಾರ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗ್ಯಾನಂದ್ರೆ ಇವ್ರು ಎಂಥವ್ರು ಇರ್ಬೇಕು ಅಂತ ಹೇಳಿ ನಮ್ಮ ಮೇಲೆ ಅನುಮಾನ ಪಟ್ಟು ಯಾವುದೂ ಮದುವೆ ಆಗಲಿಲ್ಲ. ಹಾಗಾಗಿ ಏನೋ ಒಂದು ಅಷ್ಟ ಇಷ್ಟ ಕೆಲಸ ಮಾಡ್ಕೊಂಡು ನಮ್ಮ ಅವ್ವನ್ ಸಾಕಾಕತ್ತೇನೆ. ಏನೋ ನಿಮ್ಮ ಮಮ್ಮಿ ನೀನು ಸಾಕಾಕತ್ತೀಯಾ? ಮತ್ತು ಇಷ್ಟು ದಿವಸ ಇಲ್ಲ, ಅವ್ರ ಇವ್ರ ಮನೆ ಕೆಲಸ ಮಾಡಿ ನನ್ನನ್ನು ಸಾಕಿ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಓದಿಸ್ತಿದ್ರ. ಅಂದ್ರೆ ನೀ ಕಾಲೇಜ್ನಾಗ ಇದೇನು ಮ್ಯಾಟರ್ ಹೇಳಿರ್ಲಿಲ್ಲ ನಮಗ? ಇಲ್ಲ, ಏನೋ ಹೇಳ್ಬೇಕಂತ ಅನಿಸಿರ್ಲಿಲ್ಲ, ಹೇಳಿಲ್ಲ. ಆದ್ರೆ ಈಗೇನು ಮಾಡೋದು, ಅವಾಗ ಏನೋ ಬೇರೆ ಥರ ಇತ್ತು ಜೀವನ, ಈಗ ಹೇಳಲೇಬೇಕಲ್ಲ, ಇವತ್ತಲ್ಲ ನಾಳೆ ಎಲ್ಲರಿಗೂ ಗೊತ್ತಾಗಬೇಕಾದ, ಅದಕ್ಕೀಗ ಹೇಳ್ದೆ ನಿನಗೆ. ಅಂದಂಗ ಬಿಡು, ನಂದೇನು ಗೋಳ್ ಕೇಳ್ತಿದ್ದಿ, ನೀನು ಎಲ್ಲದಿದಿ ಈಗ, ಎಲ್ಲಿಂದ ಎಲ್ಲಿಗೆ ಹೊಂಟಿದಿ? ನನ್ನ ಜೀವನಾನು ಏನಂತಂದು ಹೇಳಿ ಹೇಳಿ, ನನ್ನ ಜೀವನಾನು ಅಷ್ಟು ಕಷ್ಟ. ಅಲ್ಲ, ನೀನ್ ನೋಡಿದ್ರೆ ಒಳ್ಳೆ ಮಸ್ತಾಗಿ ದೊಡ್ಡ ಮನೆ ಹುಡುಗನ ಮದುವೆ ಆಗಿ ಆರಾಮದಿದಿ ಅನ್ನೋರ್ ಕತೆ ಕಾಣಕತ್ತಿದ್ದಿ. ಯಾಕಂದ್ರೆ ನಿಮ್ಮ ಮನೆ ಪರಿಸ್ಥಿತಿ ನನಗೆ ಗೊತ್ತು. ಹೆಸರಿಗಷ್ಟೇ ಮದುವೆ ಆಗಿದ್ದೆ, ಒಂದ್ ರೀತಿಯಿಂದ ನೀನು ಮದುವೆ ಆಗ್ಲಾರ್ದಂಗ ಆರಾಮದಿದಿ. ನಾನು ಮದುವೆ ಆಗಿ ಇಷ್ಟೆಲ್ಲ ಬಾಳ್ ಬಾಳಕತ್ತೆ ನೋಡು. ಯಾಕ ಏನಾತು? ಏನಿಲ್ಲ ತಗೋ, ನಾನೊಬ್ಬಾಕಿ ಇಲ್ಲೇ ನಿಂತು ಮಾತಾಡಕತ್ತೆ ನೋಡು. ಬಾ, ನಮ್ಮ ಮನೆ ಇಲ್ಲೇ ಐತಿ. ಅಂದಂಗ ನೀ ಎಲ್ಲ ಹೊಂಟಂಗಿತ್ತು? ಇಲ್ಲ, ಸ್ವಲ್ಪ ಮಾರ್ಕೆಟಿಗೆ ಹೊಂಟಿದ್ದೆ. ಬಾ, ನಮ್ಮ ಮನೆ ಇಲ್ಲೇ ಐತಿ, ನಮ್ಮ ಮಮ್ಮಿನ ಪರಿಚಯ ಮಾಡಿಸ್ತೇನೆ ಬಾ. ಇಲ್ಲ, ಅದು ನನ್ನ ಮನೆಗೆ ಹೋಗ್ಬೇಕಿತ್ತ. ಅಯ್ಯೋ ಏನಾಗಲ್ಲ ಬಾ ಸುಮಾ, ಅಪರೂಪಕ್ಕೆ ಸಿಕ್ಕಿದಿ. ಅಲ್ಲ ನೀನು ಅಂದ್ರ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಫೇಸ್ಬುಕ್ ಅದ್ರಾಗೆಲ್ಲ ಹುಡ್ಕಕ್ ನೋಡಿದೆ, ಎಲ್ಲರೂ ಸಿಕ್ರಪ್ಪ, ನೀನೇ ಒಬ್ಬಾಕಿ ಮಿಸ್ ಆಗಿದ್ದಿ ನೋಡು. ಇಲ್ಲ, ಅದು ನಾನು ಅದ್ಯಾವುದನ್ನು ಆಕ್ಟಿವೇಟ್ ಮಾಡ್ಕೊಂಡಿಲ್ಲ, ಅದರಿಂದ ಎಲ್ಲ ದೂರ ಅದೀನಿ. ಹೌದಾ? ಯಾಕ? ಸುಮ್ಮನೆ ಯಾರು ಏನಾರ ಚುಚ್ಚಿ ಮಾತಾಡ್ತಾರ, ಅದು ಕೇಳಕ್ ಆಗಂಗಿಲ್ಲ ನನಗೆ, ನನ್ನ ಮನ್ಸಿಗೆ ತಡ್ಕೊಳಕ್ಕೂ ಆಗಂಗಿಲ್ಲ. ಮತ್ತೆ ಯಾರು ನನಗೆ ಬೇಡಾಗಿತ್ತ, ಹಂಗಾಗಿ ಎಲ್ಲರಿಂದ ದೂರ ಉಳಿದ್ ಬಿಡೋಣ ಅಂತಂದು ಹೇಳಿ ಇಲ್ಲೇ ನಾನು ನಮ್ಮ ಅವ್ವ ಅದೇ. ಈಗ ನೀ ಬಾ, ಈಗ ಮನೆಗೆ ಏನಾಗಂಗಿಲ್ಲ. ಸರಿ ನಡಿವ. ಯವ್ವ, ಏನು ಹೋಗಿ ಅದೈತ ಮನಿ ತುಂಬ. ಬಾ ಸುಮ್ಮ ಒಳಗೆ ಬಾ. ಇದು ನಿಮ್ಮ ಮನಿನಾ? ಹ್ಞೂ ಹೌದಾ? ಹ್ಞೂ ಸರಿ ಬಾ. ಅವ್ವ ಬಂದೆನ್ವಾ? ಇಷ್ಟು ದೊಡ್ಡ ಬಂದಲ್ಲ ಆಕೆ, ಇದೇ ಈಗಾರ ಹೋಗಿದ್ಲ. ಬಂದೆ ಬಂದೆ ತಡಿವಾ. ಸುಮ್ಮ ಕುಂದ್ರ ಬಾಯ್ಲಿ. You so disgusting this house is. I can't stay here for a minute also. Suma, ಸುಮಾ, ಸುಮಾ, ಹಾ ಮಾನಸ ಹೇಳು, ಯಾಕೆ ಏನು ಯೋಚನೆ ಮಾಡತ್ತಿ? ಕುಂದ್ರ ಬಾ. ಹಾ ಸರಿ. ಅವ್ವ, ಈಕಿ ನನ್ನ ಗೆಳತಿ ಸುಮಾ ಅಂತ ಹೇಳಿ ನನ್ನ ಕಾಲೇಜ್ನಾಗ ಈಕಿ ನನ್ನ ಜೊತೆ ಓದ್ತಿದ್ಲಾ. ಯಾರ ಸುಮಾ ಅಂದ್ರ ಅವ್ರು ಯಾರ ಜುಟ್ಟ ಹಾಕೊಂಡ್ ಬರ್ತಿದ್ಲು, ಲಂಗ ದಾವಣಿ ಹಾಕೊಂತಿದ್ಲು ನೋಡ್ ಆಕಿನ? ಹ್ಞೂ ಯವ್ವ ಆಕಿನ. ಅದ ಅವರಪ್ಪ ಕಮ್ತ ಮಾಡ್ತಿದ್ನ, ಅವರವ್ವ ಮೂರ್ ಮಕ್ಳು ಅದಾವ ನೋಡಿ ಇವ್ರಿಗೆ, ಅಂದ್ರ ಅವರಪ್ಪ ಅವಾಗ. ಹ್ಞೂ ಹ್ಞೂ ಆಕಿನ. ಏನ ಆಕಿನ ಈಕಿ ಎಷ್ಟು ಬದಲಾಗ್ಯಾಳಲ್ಲ, ನೋಡಿದ್ರೆ ಒಳ್ಳೆ ಶ್ರೀಮಂತರ ಮನೆ ಹುಡುಗಿ ಕಣ್ಣ ಕಾಣ್ತಾಳವ. ಹ್ಞೂ ಯವ್ವ, ಶ್ರೀಮಂತರ ಮನೆಗೆ ಮದುವೆ ಮಾಡ್ಕೊಟ್ರ ಆಕಿನ. ನೋಡುವ, ನಿಂಗೂ ಒಂದ್ ಗಂಡ ದಿಕ್ಕಿಲ್ದಂಗ ಆತು. ಏನ್ವಾ ಯಾವ ಊರಾಗ ಕೊಟ್ಟಾರ ನಿಂಗ? ನಂಗ್ರಿ ಇಲ್ಲೇ ಬಾಜು ಊರಾಗ ಕೊಟ್ಟಾರ್ರಿ. ಹೌದೇನ್ವಾ, ಬೇಸಾತ್ ಬಿಡು. ನಿನ್ ಗಂಡ ಏನ್ ಕೆಲಸ ಮಾಡ್ತಾನ? ಅಯ್ಯ, ಈ ಮುದುಕಿನ ಬಾರಿ ಏನೇನ ಕ್ವಶನ್ ಕೇಳಕತ್ತಲ್ಲ. ಅದ್ರಿ ನಾವು ಆಸ್ಟ್ರೇಲಿಯಾದಾಗ ಇರ್ತೇವ್ರಿ, ನಾನು ನನ್ನ ಗಂಡ ನನ್ನ ಮಕ್ಳು. ಸುಮಾ, ನೀ ಆಸ್ಟ್ರೇಲಿಯಾದಾಗ ಇರ್ತಿ? ಹ್ಮ್. ಏನ ಆಸ್ಟ್ರೇಲಿಯಾದಾಗ ಇರ್ತೀಯ ನೀನು? ಯವ್ವಾ ನಾವಲ್ಲ. ಇಲ್ಲಿಂದ ಅಲ್ಲಿಗೆ ಹೆಂಗ್ ಹೋಗಿರಿ? ಬಸ್ನಾಗ ಹೋಗಿರ, ಟ್ರೈನಾಗ ಹೋಗಿರ? ಯವ್ವ ಕೇಳ್ತೀನಿ ಕೇಳ್ತೀನಿ ಅಂತ ಹೇಳಿ ಏನು ಕೇಳಾಕತ್ತಿ ಬೇ? ಏನು ಬುದ್ಧಿ ಇದ್ದು ಕೇಳಾಕತ್ತೀಯೋ, ಬುದ್ಧಿ ಇಲ್ದಂಗೆ ಕೇಳಾಕತ್ತೀಯೋ? ಒಂದ್ ಸಣ್ಣ ಹುಡುಗ ಕೇಳಿದ್ರು ಸಹಿತ ಈ ಒಂದ್ ದೇಶದಿಂದ ಇನ್ನೊಂದ್ ದೇಶಕ್ಕೆ ಹೋಗ್ಬೇಕಂದ್ರ ವಿಮಾನದಾಗ ಹೋಕಾರ ಅನ್ನೋದು ಗೊತ್ತೈತಿ. ಏನ್ ಸುಳ್ಳ ನಾಟಕ ಮಾಡ್ತೇನ? ಗೊತ್ತ, ಆದ್ರೂ ನಂಬಕ್ ಆಗ್ಬೇಕಲ್ಲವ. ನೋಡಿದ್ರ ನೋಡಿದ್ರ ಅನ್ನೋದಕ್ಕಿಂತ ಅಡ್ಡಾಡಿದ್ರ ಒಂದಿಟ್ಟು ನಮಗೂ ಗೊತ್ತಾಕೈತಿ. ನಾವೀಗ ದಿನ ಬಸ್ಸು ಟ್ರೈನು ಇಂಥದ್ರಾಗ ಅಡ್ಡಾಡ್ತೇವ. ಈ ರೈಲ್ವೆದಾಗ ಅಡ್ಡಾಡ್ಬೇಕಂದ್ರ ನಮಗ್ ಭಾರಿ ದೊಡ್ಡ ಖುಷಿ. ಅಂತದ್ರಾಗ ವಿಮಾನ ಗಿಮಾನ ಅಂದ್ರ ನಂಬಕ್ ಆಗಂಗಿಲ್ವಾ, ಅದಕ್ಕ ಅಂದೆ ಅಷ್ಟ. ಹಾ ಅತ್ ತಗೋ ಇರ್ಲಿ, ನನ್ ಗೆಳತಿ ಬಂದಾಳ, ಆಸ್ಟ್ರೇಲಿಯಾದಿಂದ ಬಂದಾಳ. ಆಕೀಗ ಏನಾರ ಒಂದ್ ಸ್ವಲ್ಪ ಕುಡಿಯಾಕ ತಂಪಗೆ ಏನಾರ ಜ್ಯೂಸ್ ಮಾಡ್ಕೊಂಬಾ, ಆಮೇಲೆ ತಿನ್ನಾಕ ಏನಾರ ನಾಷ್ಟ ಮಾಡ್ಕೊಂಬಾ. ಹ್ಮ್ ಆತ ಆತ. ಹಂಗ ನನ್ನ ಮಗಳಿಗೆ ಒಂದು ಹುಡುಗ ನೋಡಿ ಆಸ್ಟ್ರೇಲಿಯಾದಾಗ ಮದುವೆ ಮಾಡಂತ ಹೇಳ್ಬಿಟ್ರ ಆತ. ಆಕಿನ ಜೀವನಾನು ಆರಾಮಾಕೈತ, ನಾನು ಅಲ್ಲೇ ಹೋಗಿ ಆಕಿನ ಜೊತೆ ಜುಮ್ ಅಂತಿರ್ಬೋದು. ಮಾನಸ, ಸುಮಾ, ನಮ್ಮ ಮಮ್ಮಿ ಜ್ಯೂಸ್ ಮಾಡ್ಕೊಂಬರತ್ತಾ ತಡಿ. ಏ ಬೇಡ, ನನಗೆ ಹೊರಗಡೆದೇನು ತಿಂದು ರೂಢಿ ಇಲ್ಲ. ಅಲ್ಲ, ನಮ್ಮ ಮಮ್ಮಿ ಮಸ್ತಂಗ್ ಮಾಡ್ತಾಳ ಜ್ಯೂಸು ನಾಷ್ಟ ಎಲ್ಲ. ಇರು, ತಿಂದೆ ಅಂದ್ರೆ ನೋಡು, ಇನ್ನೊಮ್ಮೆ ತಿನ್ಬೇಕಂತ ಹೇಳಿ ನಮ್ಮ ಮನೆಗೆ ಬರ್ತಿದ್ದಿ. ಯಪ್ಪ, ಇವ್ರ ಮನೆಗೆ ಹೆಂಗಪ್ಪ ತಿನ್ನೋದು? ಏ ಇಲ್ಲ ಒಲ್ಲೆ, ಬೇಕಂದ್ರೆ ಬಾ ಹೊರಗೆ ಹೋಗೋಣ ಅಂತ ನಾನು ನಿನ್ನ ಹೋಟೆಲ್ ತಿನ್ನಿಸ್ತೇನೆ ಬಾ. ಏ ಹೋಟೆಲ್ ಪಟಲ್ ಬೇಡ, ಈಗ ನಮ್ಮವ್ವ ಮಾಡ್ಕೊಂಬರ್ತಾ ತಿನ್ನು. ಹೋಟೆಲ್ ನಮ್ಮವ್ವನ ಹೋಟೆಲ್ಗಿಂತ ಮಸ್ತ್ ಜಬರ್ದಸ್ತ್ ಅಡ್ಗೆ ಮಾಡ್ತಾ. ಫಸ್ಟ್ ಟೈಮ್ ಬಂದಿದ್ದಿ ನಮ್ಮ ಮನೆಗೆ, ತಿನ್ನಾಕೊಲ್ಲೆ ಅಂತೇನ? ಯಪ್ಪ, ಈಕೆ ನನ್ ಬಿಡಂಗೆ ಕಾಣುವಲ್ದು, ಹೋಗ್ಲಿ ಬಿಡು. ಅಂದಂಗ ಸುಮಾ, ಏನೋ ಹೇಳ್ಬೇಕನ್ನಕತ್ತಿದ್ದಿ, ಆ ಕಡೆ ಎಲ್ಲಿ ಹೊಂಟಿದ್ದಿ? ಅದ ಕೋರ್ಟಿಂದ ಬರಾಕತ್ತಿದ್ದೆ ನಾನು. ಹೌದಾ, ಕೋರ್ಟಿಗ ಯಾಕ? ಅದು ಒಂದ್ ಸ್ವಲ್ಪ ಕೇಸ್ ಇತ್ತು ಅದಕ್ಕೆ. ಅಲ್ಲ ಕೇಸಾ? ಹ್ಮ್. ಅಲ್ಲ ಹಿಂಗಂತ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ. ಯಾಕ ನೀನು ನೋಡಿದ್ರೆ ಏನೋ ತೊಂದರೆ ಒಳಗಿದ್ದಂಗೆ ಕಾಣ್ತತಿ, ಏನು ಪ್ರಾಬ್ಲಮ್ ಆಗೈತಿ? ಏನಿಲ್ಲಪ್ಪ, ಹಂಗೇನಿಲ್ಲ. ಅಲ್ಲ, ನಾನು ನನ್ನ ಲೈಫ್ ಸ್ಟೋರಿ ಹೇಳ್ದೆ ನಿಂಗೆ, ನೀನು ಏನಾರಿದ್ರೆ ಹೇಳಲ್ಲ, ಫ್ರೆಂಡಿಗೆ ಫ್ರೆಂಡ್ ಆಗ್ಬರೋದು. ನಾನು ನೀನು ಇಷ್ಟು ದಿವಸ ದೂರ ಇದ್ವಿ ಅಂತಂದು ಹೇಳಿ ದೂರ ಅದೇವಿ ದೂರ ಆಗೇವಿ ಅಂತಂದು ಹೇಳಲ್ಲ. ಏನೋ ಅವಾಗ ನಾವಿಬ್ರು ಕ್ಲೋಸ್ ಇರಲಿಲ್ಲ, ಆದ್ರೆ ಈಗ ಯಾಕೋ ನನ್ನ ಜೀವನ ನಿನ್ನ ಜೀವನದ ಒಂದು ದಾರಿ ಅನ್ಸಾತೈತಿ. ನನಗೆ ನೀನು, ನಿನಗೆ ನಾನು, ಅದಕ್ಕೆ ಕೇಳಿದ್ನಪ್ಪ. ಯಾಕಂದ್ರೆ ಕೆಲವೊಂದು ವಿಷಯ ನನ್ನ ಮನ್ಯಾಗಿನವ್ರ ಹತ್ರ ಹಂಚ್ಕೊಳಕ್ಕಾಗಲ್ಲ. ನಾನು ನಿನ್ನ ಹತ್ರ ಹೇಳ್ಕೊಬೋದು, ನೀನು ನನ್ನ ಹತ್ರ ಹೇಳ್ಕೊಬೋದು. ಖರೆ ಹೇಳ್ಬೇಕಂದ್ರೆ ನನಗೆ ನಿನ್ನ ಹತ್ರ ನನ್ನ ಕಷ್ಟ ಎಲ್ಲ ಹೇಳ್ಕೊಬೇಕಂತ ಅನ್ಸಕತ್ತೈತಿ. ಓ, ನಾನು ಆಸ್ಟ್ರೇಲಿಯಾ ಅಂದ ತಕ್ಷಣ ಕೈಯಾಗ ಏನಾರು ರೊಕ್ಕ ಕೊಡ್ಬೋದು ಅಂತ ಹೇಳಿ ಇಷ್ಟೆಲ್ಲ ಪ್ಲಾನ್ ಮಾಡಕತ್ತಿರ್ಬೋದಿಕ್ಕಿ. ಅದೇನೋ ಸುಮಾ, ನೀನು ನೋಡಿದ್ನಲ್ಲ ನನಗೆ, ಅಂದ್ರೆ ನೀನು ಫಸ್ಟಿಗೆ ನೋಡಿದಾಗ ನನಗೆ ಗುರ್ತು ಸಿಗ್ಲಿಲ್ಲ, ನೀನು ನನ್ನನ್ನು ಗುರ್ತು ಹಿಡಿದು ಮಾತಾಡ್ಸಿದಿ. ಆಮೇಲೆ ನನಗೇನೋ ಒಂದು ಫ್ರೆಂಡ್ ಸಿಕ್ಕಲ್ಲ ಅಂತ ಖುಷಿ ಆತು. ಖರೆ ಹೇಳ್ಬೇಕಂದ್ರೆ ನಾನು ಯಾರ ಜೊತೆಗೂ ಕಾಂಟ್ಯಾಕ್ಟ್ ಒಳಗಿಲ್ಲ. ಒಂಥರ ಜೀವನದಾಗ ಭಾಳ ನೋವು ಅನುಭವಿಸ್ಬಿಟ್ಟೇನಿ. ಏ ಯಾಕ, ಏನಾತು? ಏನಿಲ್ಲ.
ಇದಿಷ್ಟು ನನ್ನ ಲೈಫ್ ಸ್ಟೋರಿ. ನಮ್ಮಪ್ಪ ಅಂದವನು ನನ್ನ ಜೀವನನ ಹಾಳು ಮಾಡಿಬಿಟ್ಟ. ಎಷ್ಟೇ ಹುಡುಗರು ನನ್ನ ಒಪ್ಕೊಂಡು ಮದುವೆ ಆಗ್ಬೇಕಂತ ಅಂದ್ರೆ ಅರ್ಧ ನನ್ನ ಮದ್ವೆ ಕೆಡ್ಸಿದ್ದ ಅವನು. ಅವರು ತಾಯಿ ಮಗಳು ಸರಿ ಇಲ್ಲ, ಅವ್ರು ಹಂಗದಾರ ಹಿಂಗದಾರ, ನೀವು ಮದುವೆ ಮಾಡ್ಕೋಬೇಡ್ರಿ, ಹಾಗಾಗಿ ನಾನು ಮನೆ ಬಿಟ್ಟು ಹೋಗ್ಬಿಟ್ಟೆನಿ, ಅವ್ರ ಜೊತೆಗಿಲ್ಲ, ಹಂಗ ಹಿಂಗ ಅಂತೇಳಿ ಒಂದಕ್ಕೆ ನೂರು ಸೇರಿಸಿ ನನ್ನ ಮದುವೆ ಆಗ್ಲಾರ್ದಂಗ ತಡೆದ್ಬಿಟ್ಟ. ಇಲ್ಲೇ ಸುತ್ತಮುತ್ತ ಅದಕ್ಕೆ ಯಾರು ನಮ್ಮ ಜೊತೆ ಸರಿ ಇಲ್ಲ, ಯಾರು ನಮ್ಮ ಚಂದಾಗಿನೂ ಮಾತಾಡ್ಸೋದಿಲ್ಲ, ಅದಕ್ಕೆ ಯಾರು ನನಗೆ ಬೇಡ ಅಂತೇಳಿ ಎಲ್ಲರಿಂದ ದೂರ ಅದೇನಿ. ಏನೋ ನನಗೊಂದು ಕೆಲಸ ಸಿಕ್ಕೈತ, ಇದ್ದು ತಕ್ಕ ಮಟ್ಟಿಗೆ ತಿಂಗಳಿಗೆ ಒಂದು 10,000 ರೂಪಾಯಿ ಸಂಬಳ ಬರ್ತೈತಿ, ಮನೆ ಅದು ನಡ್ಸಕ್ಕೆ ಪರವಾಗಿಲ್ಲ. ಹುಬ್ಳಿಗೆ ಅಲ್ಲಿ ಹೋಗಿ ಮಾಡಿ ಬರ್ತೀನಿ. ಹೌದೇನಾ? ಯಾಕೋ ನೀನು ನೋಡಿದ್ರೆ ನನಗೆ ನನ್ನ ಕಷ್ಟ ಎಲ್ಲ ಹೇಳ್ಕೊಬೇಕು ಅನಿಸ್ತಾ, ಅದಕ್ಕೆ ಹೇಳ್ಕೊಂಡೆ. ಹೌದು ತಗೋ, ಕೆಲವೊಂದ್ಸರಿ ಫ್ರೆಂಡ್ಸಿಗೆ ಫ್ರೆಂಡ್ಸ್ ಆಗೋದು. ಆದ್ರೆ ಈಗ ನೀನು ನಂದೆಲ್ಲ ಹೇಳ್ದೆ, ನಿಂದು ಹೇಳು ಏನು ಪ್ರಾಬ್ಲಮ್ ಆಗೈತೆ ಅಂತ ಹೇಳಿ. ಇಲ್ಲ, ಆ್ಯಕ್ಚುಲಿ ನಾನು ನನ್ನ ಡೈವರ್ಸ್ ಕೇಸ್ ಮೇಲೆ ಅಡ್ಡಾಡಕತ್ತೇನೆ. ಏನು ಡೈವರ್ಸ್ ತೊಗೊಳಕತ್ತೀಯಾ? ಅಲ್ಲ ಯಾಕೆ ಏನಾತ ಅಂದ್ರೆ ಗಂಡ ಆಸ್ಟ್ರೇಲಿಯಾದಾಗ ಅದಾನ ಅಂತಿದಿ, ನಿನ್ ಮಕ್ಳು ಅದಾವಂತಿದಿ, ಆದ್ರೆ ಈ ನಿರ್ಧಾರ ಯಾಕ? ಎಲ್ಲ ಚೆನ್ನಾಗೈತಿ ಅಂತಿದಿ. ಇಲ್ಲಪ್ಪ, ನನ್ನ ಜೀವನ ಚೆನ್ನಾಗೈತೆ ಅಂತ ಹೇಳಿ ನಾನು ಹೇಳ್ಕೊಂಡೇ ಇಲ್ಲ. ಅದು ನಮ್ಮ ಮನ್ಯಾಗ ಎಷ್ಟು ತ್ರಾಸ ಕೊಡ್ತಾರ ಗೊತ್ತೇನ, ನಮ್ಮ ಅತ್ತಿ ಮಾವ ಚೆನ್ನಾಗೇ ಇಲ್ಲ. ಅದ್ರಾಗ ಬೇರೆ ಅವ್ರ ತಂಗಿ ಅದಾಳ ನೋಡು, ನನ್ನ ಗಂಡನ ತಂಗಿ, ಅಕ್ಕಿ ಅಂತರೂ ಏಳು ಮಿಕ್ಕದಕ್ಕೆದ. ಏನೋ ನಿನ್ನ ಆದ್ನಿನ? ಯಪ್ಪ ಏನು ಕಾಡ್ತಾಳಂತಿದಿ. ನಮ್ಮ ಮನ್ಯಾಗಿಂದ ಒಂದು ಐಟಮ್ ನನಗೆ ಯೂಸ್ ಮಾಡಕ್ ಕೊಡಂಗಿಲ್ಲ, ಬರೀ ಇಟ್ಕೋ ಅಟ್ಕೋ ಅವ್ರ ಅಪ್ಪಗ ಅವ್ರ ಅವ್ಗ ಹೋಗಿ ಚುಚ್ಚು ಬಿಡ್ತಾಳ ನನ್ನ ಬಗ್ಗೆ. ಅವ್ರ ಮತ್ತೆ ಇಷ್ಟು ಉದ್ದಾರ ಆಗ ತಗೊಂಡ್ ಕುಂದಿರ್ತಾರ ನನಗೆ. ಅಲ್ಲ, ಆಕಿಗೆ ಮದುವೆ ಆಗಿಲ್ಲ? ಆಗೇತಿ. ಮತ್ತ ಅವ್ರ ಗಂಡನ ಮನೆಗಿಲ್ಲ ಆಕಿ, ಇಲ್ಲೇ ಬಂದಿರ್ತಾಳ. ಹೆಸರಿಗೆ ಅಷ್ಟೇ ಗಂಡನ ಮನಿ, ಎಲ್ಲ ಇಲ್ಲೇ ಇರ್ತಾ. ಏನದು ಆಕಿನ ಗಂಡನ ಮನಿನೋ ತವ್ರ ಮನಿನೋ ಒಂದು ಗೊತ್ತಾಗಿಲ್ಲ. ಎಷ್ಟದ ಗೊತ್ತೈತಕಿ ಯಪ್ಪ, ಆಕಿನಿಂದ ನನ್ನ ಮನಿ ಅರ್ಧ ಹಳ್ಳ ಹಿಡಿದು ಬಿಟ್ಟತ್ ನೋಡು. ಅಲ್ಲ ಮತ್ತೆ ನಿನ್ ಮಕ್ಕಳು ಏನ್ ಹೇಳೋದು ಮಾನಸ, ನನ್ನ ಮಕ್ಕಳನ್ನ ನನ್ನ ಕಡೆ ಕಳಿಸ್ಕೊಡ್ರಿ ಅಂದ್ರ ಕಳಿಸ್ಕೊಡ್ಲೇ ಇಲ್ಲ, ಅವ್ರ ಇಟ್ಕೊಂಡಾರ. ಹೌದಾ? ಎಷ್ಟು ವರ್ಷ ಅವರಿಗೆ? ಸಣ್ಣಕಿ ಈಗ 5 ವರ್ಷ 6 ವರ್ಷ ಐತಿ, ದೊಡ್ಡವನ್ಗ ಒಂದ್ 8 ವರ್ಷ. ಅಲ್ಲ ಇಬ್ರು 10 ವರ್ಷದೊಳಗೆ ಅದಾರಲ್ಲ, ನಿನ್ಗ ಸಿಗ್ತಾರ ಮಕ್ಳು. ಏನಿಲ್ಲ, ಆ ಹುಡುಗರ್ಗ ನನ್ನ ಬಗ್ಗೆನೂ ಏನೇನೋ ಹೇಳ್ಕೊಟ್ಬಿಟ್ಟಾರ, ಹಾಗಾಗಿ ಅವರು ನನ್ನ ಹತ್ರ ಮಾತಾಡೋದೇ ಇಲ್ಲ. ಹೌದಾ? ಆಮೇಲೆ ನಾನೇನೋ ನನ್ನ ನಾದ್ನಿಗ ಸಾಯ್ಸಕ್ ಪ್ರಯತ್ನ ಪಟ್ನಂತೆ, ಆಮೇಲೆ ಮನ್ಯಾಗಿನ ಕೆಲಸ ಮಾಡ್ಕೊಂಡು ಹೋಗಲ್ಲ ಹಂಗ ಹಿಂಗ ಅಂತಂದು ಹೇಳಿ ಏನೇನೋ ಹೇಳ್ಕೊಟ್ಬಿಟ್ಟಾರ. ಅಲ್ಲ ನೀನು ನಿಮ್ಮ ಅಪ್ಪ ಅಮ್ಮನ ಮುಂದೆ ಹೇಳಿಲ್ಲ? ಎಲ್ಲಿ ನಮ್ಮ ಅಪ್ಪ ಅಮ್ಮನು ಹಂಗ ನಂಬಿಸ್ಬಿಟ್ಟಾರ. ಅಲ್ಲ ನಿಮ್ಮ ಅಪ್ಪ ಅಮ್ಮನ ಹಿಂಗ, ಅಲ್ಲ ಈಗ ನೀನು ನಿಮ್ಮ ಅಪ್ಪನ ಬಗ್ಗೆ ಗೊತ್ತೈತಿಲ್ಲ, ನಿಮ್ಮ ಅಪ್ಪನ ನಿನ್ನ ಬಗ್ಗೆ ಇಷ್ಟೆಲ್ಲ ಹೇಳ್ಕೊಟ್ಟು ನಿನ್ನ ಜೀವನನ ಹಾಳು ಮಾಡಿದ್ಮೇಲೆ ಮತ್ತೆ ನಮ್ಮ ಮನ್ಯಾಗ. ಹಾಂ ಹೌದು, ನನಗೆ ಅರ್ಥ ಆಗ್ತೈತೆ ಸುಮಾ, ಗೊತ್ತಾಯ್ತು. ಆದ್ರ ಭಾಳ ಅಂದ್ರೆ ಭಾಳ ಕೆಟ್ಟ ಜನ ಅವರು. ಏನೋ ನೀ ಕೆಲಸ ಮಾಡಲ್ಲ ಅಂತ ಹೇಳಿ ನಿನಗೆ ಹೊರಗೆ ಹಾಕಿದ್ರ, ನೀ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಿ, ನಿನ್ನಂತ ಸೊಸಿ ಸಿಗ್ಬೇಕಂದ್ರೆ ಅವರು ಭಾಳ ಪುಣ್ಯ ಮಾಡಿರ್ಬೇಕು. ಹೌದಲ್ಲ? ನೋಡು, ನಾ ಕೆಲಸ ಮಾಡ್ತೇನೆ ಅಂತ ಹೇಳಿ ಅವ್ರು ನನ್ನ ಮದುವೆ ಮಾಡ್ಕೊಂಡು ಹೋದ್ರು. ಆಮೇಲೆ ಆಸ್ಟ್ರೇಲಿಯಾಕ್ಕೆ ಹೋಗಿ ಎಲ್ಲ ಸೆಟ್ಲ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತಪ್ಪ. ಇದಕ್ಕಿದ್ದಂಗ ನನ್ನ ಗಂಡ ಇಲ್ಲಿ ಕರ್ಕೊಂಡ್ ಬಂದ್ರು. ಅಂದ್ರೆ ವಾಪಸ್ ಹೋಗಿ ಮತ್ತೆ ಜೀವನ ಮಾಡ್ಬೇಕು ನಾವು ಆಸ್ಟ್ರೇಲಿಯಾದಾಗ. ಅವ್ರನ್ನ ಇಷ್ಟೂ ನಮ್ಮ ಅತ್ತಿ ಮಾವ ಎಲ್ಲಾರನ್ನೂ ಆಸ್ಟ್ರೇಲಿಯಾ ಕರ್ಕೊಂಡು ಹೋಗಿ ಅಲ್ಲೇ ಲೈಫ್ ಸೆಟ್ಲ್ ಮಾಡ್ಕೋಬೇಕಂತ ಪ್ಲಾನ್ ಮಾಡಿ ಬಂದಿದ್ವಪ್ಪ. ಹೌದಾ? ಆದ್ರೆ ನೋಡು, ಇವ್ರು ಬರಾಕೆ ರೆಡಿ ಇಲ್ಲ. ಅಲ್ಲ ಅವರು ಹೆಂಗದಾರ ನಿಮ್ಮ ಅತ್ತಿ ಮಾವ, ಚೆನ್ನಾಗದಾರ ಅಂತಸ್ತು ಆಸ್ತಿ ಎಲ್ಲ? ಅಯ್ಯೋ ಏನೇನು ಇಲ್ಲ, ಮಗನ ಚೆನ್ನಾಗಿ ಓದಿ ಎಲ್ಲ ಇದು ಮಾಡಿ ಕೆಲಸ ಹುಡ್ಕೊಂಡು ಅವ್ನ ಒಂದು ಲೆವೆಲಿಗೆ ತಂದಿದ್ದು. ಅವರು ಏನು ಭಾಳ ಶ್ರೀಮಂತರು ಇರಲಿಲ್ಲ. ನನ್ನ ಗಂಡನ ಎಲ್ಲ ಕೆಲಸ ಹಿಡಿದು ಅವ್ರಿಗೆಲ್ಲ ಮನೆ ಕಟ್ಟಿಸ್ಕೊಟ್ಟು ಎಲ್ಲ ಆಸ್ತಿ ಮಾಡಿ ಪ್ರಾಪರ್ಟಿ ಎಲ್ಲ ಮಾಡಿ ಅವ್ರ ಅಪ್ಪ ಅಮ್ಮನ ಹೆಸರಿನಾಗ ಬರ್ದ್ಬಿಟ್ಟಾರ. ಅಷ್ಟೇ ಅಲ್ಲ, ನಾವು ನೋಡಿದ್ರ ಆಸ್ಟ್ರೇಲಿಯಾದಾಗ ರೆಂಟೆಡ್ ಹೌಸ್ ಒಳಗಿರೋದು, ಇವ್ರು ನೋಡಿದ್ರ ಸ್ವಂತಕ್ಕೆ ಮನೆ ಕಟ್ಟಿಸ್ಕೊಟ್ಬಿಟ್ಟಾರ. ಹೌದಾ? ನಿಮ್ಮ ಅತ್ತಿ ಮಾವನ ಹೆಸರಿನಾಗ ಮಾಡ್ಕೊಟ್ಬಿಟ್ಟಾರ? ನೀ ಸುಮ್ಮನಿದ್ಯಾ? ಏನ್ ಮಾಡೋದು, ಹೋಗ್ಲಿ ಬಿಡು, ಅಟ್ಲೀಸ್ಟ್ ನಾವು ಅಲ್ಲಾರ ಇರ್ತೇವಲ್ಲ, ಏನ್ ಮಾಡೋದು ಅಂತ ಹೇಳಿ ಸುಮ್ಮನೆ ಇದ್ದಪ್ಪ. ನೋಡಿದ್ರೀಗ ಈ ನಮ್ನಿ ವರ್ಷ ತೆಗೆದ್ಬಿಟ್ಟಾರ. ಅದ್ರ ಸಲುವಾಗಿನಲ್ಲ ಇಲ್ಲಿಗೆ ಬರೋಣ, ಇಷ್ಟು ಪ್ರಾಪರ್ಟಿ ಮಾರೋಣ, ದುಡ್ಡು ತಗೊಂಡು ಆಸ್ಟ್ರೇಲಿಯಾದಾಗ ಒಂದು ಫ್ಲಾಟ್ ತಗೊಂಡು ನಾನು ನೀನು ಅಪ್ಪ ಅಮ್ಮ ಎಲ್ಲ ಚಂದಾಗಿರೋಣ ಅಂತಂತ ಹೇಳಿ ಎಲ್ಲ ಪ್ಲಾನ್ ಮಾಡಿದ್ರು. ಬೇಕಂದಾಗ ತಂಗಿ ಬಂದು ಹೋಗಿ ಮಾಡ್ಲಿ, ನಾನು ಕರ್ಸ್ಕೊಂತೀನಿ ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡಿದ್ರು. ನೋಡಿದ್ರು ಇಲ್ಲಿ ಬಂದ್ಮೇಲೆ ಪ್ಲೇಟ ಉಲ್ಟಾ ಹೊಡೆದ್ಬಿಟ್ರು. ಹೌದಾ? ಒಂದೇ ಸಲ ಅದ್ ಹೆಂಗ್ ಬದ್ಲಾಗ್ತಾರ? ನಿಮ್ಮಪ್ಪ ಅಮ್ಮ ಗಂಡ ಮಕ್ಕಳು ಎಲ್ಲಾರು ನಿನ್ನ ವಿರುದ್ಧ ತಿರುಗಿ ಬಿದ್ದಾರಂದ್ರ ಸುಮಾ, ಇದು ಮೇ ಬಿ ಏನೋ ಮಾಡಿಸ್ದಂಗೆ ಐತ್ ನೋಡಿ ನಿಮ್ಮ ಅತ್ತಿ ಮಾವ. ಹೌದಲ್ಲ, ನನಗೂ ಹಂಗ ಅನಿಸ್ತು. ಮತ್ತೆ ಎಲ್ಲ ಚೆನ್ನಾಗಿದ್ದಿದ್ ಮನುಷ್ಯರು ಹಿಂಗೆ ಒಂದೇ ಸರಿ ನಿನ್ ವಿರುದ್ಧ ಆಗ್ಬೇಕು ಅಂತ ಅಂದ್ರ ಹಿಂಗೇನಾರ ಇರ್ತೈತಿ. ಅಲ್ಲ ಮಾನಸ, ಇದೆಲ್ಲ ನಿಜ ಅಂತೀಯ ನೀನು? ನಂಬತೀಯ? ಅಯ್ಯೋ ಸುಮಾ, ನಿನಗೆ ಗೊತ್ತಿಲ್ಲ, ಇಂಥವೆಲ್ಲ ನಂಬಬೇಕು. ಅಯ್ಯೋ ಇದೆಲ್ಲ ಮಾಡಿಸಿ ಮಾಡಿಸಿನ ಅರ್ಧ ಎಲ್ಲರ ಜೀವನ ಹಳ್ಳ ಹಿಡಿಸ್ಬಿಟ್ಟಾರ. ನಿನ್ಗೂ ಹಿಂಗಾಗೆ ತಗೋ. ಎಲ್ಲ ಚಲೋ ಇದ್ದರು ಒಂದೇ ಸರಿ ಹಿಂಗೆ ಬದಲಾಗ್ಬೇಕಂದ್ರ ಅದ ಕಾರಣ. ಅದ್ರ ಬೇರೆ ನಿನ್ ಮಕ್ಳು ನಿನ್ ಜೊತೆಗೆ ಹುಟ್ಟದಾಗಿಂದನೂ ಅದಾವು. ನಿಮ್ಮ ಅಪ್ಪ ಅವನು ನಿನ್ನ ಹಿಂಗೆ ಮಾಡಕತ್ತಾರ, ಮತ್ತೆ ನಿನ್ ಗಂಡನೂ ನಿನ್ನಿಂದ ಹಿಂಗೆ ದೂರ ಅದಾನ ಅಂತ ಅಂದ್ರ ಅದ ಕಾರಣ ಇತ್ತು ತಗೋ. ಅಲ್ಲ, ಇದರಿಂದ ಹೆಂಗ್ ಹೊರಗೆ ಬರೋದು ನಿನಗೇನಾರ ಗೊತ್ತೈತೇನ? ಏನಪ್ಪ, ನನಗೂ ಅಷ್ಟು ಸರಿ ಗೊತ್ತಿಲ್ಲ, ನಮ್ಮವ್ವ ಅಂತಿರ್ತಾ. ಹೋಗ್ಲಿ ಬಿಡ, ಅದೆಲ್ಲ ನೋಡೋಣಂತ. ಹಂಗೇನಾರ ಇದ್ರೆ ಕೇಳಿ ಹೇಳಿಸ್ತೀನಿ. ನಿಂದೇನು ಲೈಫ್ ಸ್ಟೋರಿ ಹೇಳ ಮತ್ತೆ ಮುಂದೆ. ಅದು ಏನಂದ್ರ, ಇಷ್ಟೆಲ್ಲ ಆಗೈತಿ ಮಾನಸ, ನನ್ನ ಮೇಲೆ ನನ್ನ ಗಂಡ ಅತ್ತಿ ಮಾವ ಎಲ್ಲ ನನ್ಗೆ ಬೇರೆ ಜೊತೆ ಸಂಬಂಧ ಐತೆ ಅಂತೇಳಿ ಸಂಬಂಧ ಕಟ್ಬಿಟ್ರು. ಏನೇ, ನಿನ್ನಂತ ಒಳ್ಳೆ ಹುಡುಗಿಗ ಬೇರೆ ಜೊತೆ ಸಂಬಂಧ ಐತೆ ಅಂತೇಳಿ ಸಂಬಂಧ ಕಟ್ಟಿದ್ರ? ನನ್ನ ಗಂಡ ಅದೊಂದ್ಕರ ನನ್ನ ಮೇಲೆ ನಂಬಿಕೆ ಇರ್ಬೇಕು ಬೇಡ, ನೀನು ಈಗ ಮನೆ ಬಿಟ್ಟು ಹೋಗ್ಬಿಡು ಅಂತ ಅಂದ. ಅಲ್ಲ, ನೀ ಏನಾರ ಈಗ ಡಿವೋರ್ಸ್ ಆಗಿದ್ದಕ್ಕೆ ಏನಾರ ದುಡ್ಡದು ಕೇಳಬೇಕಿತ್ತು, ಕಾಂಪನ್ಸೇಷನ್ ಎಲ್ಲ ಕೇಳಿದೆ. ಅವ್ರು ಅದಾರಲ್ಲ, ನನ್ನ ನಾದ್ನಿ ಗಂಡ ಅದಾನಲ್ಲ, ಭಾರಿ ಅಂದ್ರೆ ಭಾರಿ ಖತರ್ನಾಕ್ ಅದಾನ ಅವ. ನಾನು ನಿನಗೆ ಗೊತ್ತಲ್ಲ, ಸ್ವಲ್ಪ ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಿದ್ದೆ. ಅದೆಲ್ಲ ಮಾಡಬೇಕಾದ್ರೆ ಏನು ಮಾಡಿದ್ದೆ, the park ಐತಲ್ಲ, ಅಲ್ಲಿ ಹೋಗಿ ಒಬ್ರು ಬರ್ತಿದ್ರು ಅಂದ್ರೆ ಸ್ವಲ್ಪ ಕೈ ಖರ್ಚಾಗ್ತಾವ, ಅಂದ್ರೆ ಕೈಗೆ ದುಡ್ಡು ಬೇಕಲ್ಲ, ಅದಕ್ಕೆ ಶಾರ್ಟ್ ಮೂವಿ ಮಾಡ್ಬೇಕಂತೇಳಿ ನಾನು ಒಂದು 4 ಜನನ ಸೇರಿಸ್ಕೊಂಡಿದ್ದೆ. ಸೇರಿಸ್ಕೊಂಡು ಅವ್ರ ಹತ್ರ ಹಿಂಗೆ ಅಂದ್ರೆ ಹಿಂಗೆ ಪ್ರಾಪರ್ಟಿ ತಗೋಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತೇಳಿ ಏನೇನೋ ಮಾತಾಡ್ಕೊಂಡು ಆ ಡೈಲಾಗ್ಸ್ ಎಲ್ಲ ಹೇಳ್ಕೊಟ್ಟು ಒಬ್ರಿಗೊಬ್ರು ಮಾತಾಡ್ಕೊಂಡು ವಿಡಿಯೋ ಮಾಡಕತ್ತಿದ್ವಿ. ಅದನ್ನ ಈ ಮನುಷ್ಯ ವಿಡಿಯೋ ಮಾಡ್ಬಿಟ್ಟಾನ. ಮಾಡಿ ನನ್ನ ಗಂಡಗ, ನಮ್ಮ ಅತ್ತಿ ಮಾವಗ ಎಲ್ಲ ತೋರಿಸಿ, ನಮ್ಮ ಅಪ್ಪ ಅವ್ವಗ ಅದನ್ನ ತೋರಿಸಿ, ನಿನ್ನ ಮಗಳು ಸರಿ ಇಲ್ಲ ಹಿಂಗ ಹಂಗ ಅಂತಂದು ಹೇಳಿ ಎಲ್ಲ ಇದು ಮಾಡಿದ್ರು. ನೀ ಏನಾರ ಜಾಸ್ತಿ ಮಾಡಿದಿ ಅಂತ ಅಂದ್ರೆ ನಿನಗೂ ಪೊಲೀಸ್ ಸ್ಟೇಷನ್ ಹಿಡಿದು ಕೊಡ್ತೇವೆ ನೋಡು, ಹಂಗ ಹಿಂಗ ಅಂತಂದು ಹೇಳಿ ನನ್ಗೆ ಹೆದರ್ಸ್ಬಿಟ್ರು ಮಾನಸ. ಹಂಗಾಗಿನ ನಿರ್ವಾಹದ ಮನೆ ಬಿಟ್ಟು ಬಂದ್ಬಿಟ್ಟೆ. ಏನು ಇಷ್ಟೆಲ್ಲ ನಾಟಕ ಮಾಡಿದ್ ಅವನು? ಅಲ್ಲ, ನೀ ಶಾರ್ಟ್ ಮೂವಿ ಮಾಡಕತ್ತಿದ್ದೆ ಅಂತ ಅಂದ್ರ ಆ ಮೂವಿ ಆಲ್ರೆಡಿ ರೆಡಿ ಆಗೈತಿಲ್ಲ, ತೋರಿಸಿ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ನೀನು ಪ್ರೂವ್ ಮಾಡ್ಬೋದಿತ್ತಲ್ಲ. ಎಲ್ಲಿ ನನ್ನ ಹಣೆ ಬರಕ್ಕ ಆ ಮೂವಿ ಮಾಡೋನು ಎಲ್ಲ ಹೋಗ್ಬಿಟ್ಟಾನ. ಇಲ್ಲ ಇಲ್ಲ, ಫೋನ್ ಮಾಡಿದ್ರೆ ಎಲ್ಲ ಸ್ವಿಚ್ ಆಫ್, ಎಲ್ಲ ಕತಿ ಅತಂತ್ರ ಆಗ್ಬಿಟ್ಟೈತೆ ನನ್ನ ಜೀವನ. ಅಯ್ಯೋಯ್ಯೋ, ಎಲ್ಲ ಹೇಳ್ ಮಾಡಿಸ್ದಂಗ ಐತ್ ನೋಡು ಸುಮಾ ನಿನಗೆ ನಿನ್ನ ಸಿಚುವೇಶನ್. ಹಂಗಾಗಿ ಇವತ್ತೆಲ್ಲ ನಾಳೆ ಮನ್ಯಾಗ ಸತ್ಯ ಗೊತ್ತಾಗ್ತೈತಿ, ಅದಕ್ಕೆ ಇವ್ರ ಸಹವಾಸನ ಬೇಡ ಅಂತ ಹೇಳಿ ನಾನು ದೂರ ಉಳಿದ್ಬಿಟ್ಟೇನಿ. ಅಂದಂಗ ಈಗ ಯಾರ ಮನೆಗೆ ಅದಿದ್ದಿ ನೀನು? ಏನ ನಿಮ್ಮ ಅಪ್ಪ ಅವನ ಕರ್ಕೊಂಡು ಹೋದ್ರನ ನಿನಗ? ಎಲ್ಲಿ ಕರ್ಕೊಂಡು ಹೋಗ್ತಾರ? ಇದೆಲ್ಲ ಗೊತ್ತಾದ್ಮೇಲೆ ನಮ್ಮ ಮನೆ ನೀನು ಕಾಲಿಡ್ಬೇಡ, ನನಗೆ 3 ಜನ ಮಕ್ಕಳಲ್ಲ, ಇಬ್ಬರೇ ಇಬ್ರು ಮಕ್ಕಳು, ನಿನ್ನಂತಕಿ ಹುಟ್ಟೋದ್ಕಿಂತ ಸತ್ತಿದ್ರೆ ಚಲೋ ಇತ್ತು, ನಿನ್ನ ಹೊಟ್ಯಾಗ ಸಾಯಿಸ್ಬಿಡ್ಬೇಕಿತ್ತು, ಹಂಗ ಹಿಂಗ ಅಂತೇಳಿ 108 ಅಂದ್ ಕಟ್ಕೊಂಡ್ರು. ಮತ್ತೆ ಇಷ್ಟೆಲ್ಲ ಅಂದ್ಮೇಲೆ ನನ್ನನ್ನ ಮನೆ ಸೇರಿಸ್ತಾರ, ನಮ್ಮ ಮನೆಗೂ ಬರಕ್ ಹೋಗ್ಬೇಡ ಅಂತಂದೇಳಿ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಹೌದಾ, ಮತ್ತೆ ಈಗೆಲ್ಲ ದಿದಿ? ಏನೋ ಸ್ವಲ್ಪ ನಾನು ದುಡ್ದಿದ್ದು ದುಡ್ಡಿತ್ತಲ್ಲ, ಅದ್ರಾಗ ಈಗ ಹೋಟೆಲ್ ಒಳಗಡೆ ಲಾಡ್ಜ್ ಮಾಡ್ಕೊಂಡದೇನಿ. ಏನೋ ಲಾಡ್ಜ್ ಒಳಗದಿಯಾ? ಅದು ದಿನಕ್ಕೆ 2000 ರೂಪಾಯಿ ಖರ್ಚಾಗ್ತೈತಿ. ನನ್ನ ಹತ್ರ ಏನು ಭಾಳ ದುಡ್ಡಿಲ್ಲ, ಇನ್ನೊಂದು 4 ದಿವಸ ಆದ್ರೆ ಖಾಲಿ ಆಗ್ಬಿಡ್ತೈತಿ. ಆಮೇಲೆ ಏನು ಮಾಡೋದಂತ ಗೊತ್ತಾಗತ್ತಿಲ್ಲ. ಮತ್ತೆ ಇದು ಡೈವರ್ಸ್ ಕೇಸ್ ಎಲ್ಲ ನಡೆಯಕತ್ತಿತ್ತಲ್ಲ, ಅದ್ರ ದುಡ್ಡು ಅದ್ರದ್ದು ಅವನ ಕೊಡಾಕತ್ತಾನ. ನಾನು ಕೇಳ್ಕೊಂಡೆ, ನನ್ನ ಹತ್ರ ದುಡ್ಡಿಲ್ಲ, ನೀನ ಕೊಡು ಅಂತೇಳಿ. ಸರಿ ಬಿಡು ಆತು ಅಂತೇಳಿ ಅದಕ್ಕೊಂದು ಒಪ್ಕೊಂಡಾನ. ಒಪ್ಕೊಳ್ದೆ ಇನ್ನೇನು ಮಾಡ್ತಾನ? ನಿನ್ನನ್ನು ಬಿಟ್ಟು ಡೈವರ್ಸ್ ಆದ್ಮೇಲೆ ಮತ್ತೆ ಬೇರೆ ಮದುವೆ ಮಾಡ್ಕೋಬೇಕಲ್ಲ, ಅದಕ್ಕೆ ಒಂದು ಕೆಲಸ ಮಾಡ್ಸುಮ, ನೀನು ಡೈವರ್ಸ್ ಕೊಡ್ಬೇಡ. ಇಲ್ಲ, ನಾನು ಡಿವೋರ್ಸ್ ಕೊಡಲ್ಲ ಅಂತ ಅಂದ್ರೆ ಅದು ಆಯ್ತಲ್ಲ ಮೊಬೈಲ್ ಒಳಗಡೆ ರೆಕಾರ್ಡಿಂಗ್, ಅದನ್ನ ಸಬ್ಮಿಟ್ ಮಾಡ್ತಾರಂತ ಕೋರ್ಟ್ ಮುಂದೆ. ಏನೋ ಇಷ್ಟೆಲ್ಲ ಹೆದರ್ಸಕತ್ತಾರ, ನೀನು ಒಂದು ಕೆಲಸ ಮಾಡು ಸುಮಾ, ಕಂಪ್ಲೇಂಟ್ ಕೊಟ್ಬಿಡು, ಬೇಕಾದಾಗ್ಲಿ ನೀನು ಏನಾರ ಮಾಡಿ ಪ್ರೂವ್ ಮಾಡ್ಬೋದು. ಏನು ಎಲ್ಲಾರು ಈಗ ಅದೇ ರೀತಿಯಿಂದ ಮಾತಾಡ್ತಾರನ? ಹೇಳು, ನೀನು ಶಾರ್ಟ್ ಮೂವಿ ಮಾಡಕತ್ತಿದ್ದೆ ಹಿಂಗಿಂಗ ಅಂತ ಹೇಳಿ. ಯಾಕೆ ನಿನ್ ಚಾನೆಲ್ ಇಲ್ಲ? ಇಲ್ಲ, ಇನ್ನೂ ಚಾನೆಲ್ ಕ್ರಿಯೇಟ್ ಮಾಡಿದ್ದಿಲ್ಲ. ಅಯ್ಯೋ, ಇಷ್ಟೆಲ್ಲ ಪ್ರಾಬ್ಲಮ್ ಆಗಿ ನಾನು ಏನು ಮಾಡೋ ಪರಿಸ್ಥಿತಿ ಒಳಗಿಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆನಿ. ಈಗ ಮುಂದೆ ಎಲ್ಲಿರೋದು ಏನಂತ ಅದ ಚಿಂತೆ ಆಗೈತಿ. ಒಂದು ಸ್ವಲ್ಪ ಮತ್ತೆ ದುಡ್ಡದು ಜೋಡಿಸ್ಕೊಂಡು ಆಸ್ಟ್ರೇಲಿಯಾಕ್ಕೆ ವಾಪಸ್ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡಿದ್ದೆ. ಇವ್ರನ್ನೆಲ್ಲ ನಂಬಿ ಕೈ ತುಂಬ ಬರೋ ಸಂಬಳದ ಕೆಲಸ ಬಿಟ್ಕೊಟ್ಟು ಬಂದ್ಬಿಟ್ಟೆ. ಅಲ್ಲ, ಇಲ್ಲೇ ಎಲ್ಲಾರು ಟ್ರೈ ಮಾಡಬೇಕಿತ್ತು ಕೆಲಸಕ್ಕೆ. ನನಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ, ಇಲ್ಲಿ ಜನಗಳ ಮಧ್ಯೆ ನನಗೆ ಇರಾಕ ಮನ್ಸ ಬರಾಕತ್ತಿಲ್ಲ. ಇವ್ರು ಇಷ್ಟೆಲ್ಲ ಮೋಸ ಮಾಡ್ಯಾರ, ಇಷ್ಟೆಲ್ಲ ಮಾಡಿದವ್ರ ನಡುವನ ಹೆಂಗಿರ್ಬೇಕು ಹೇಳು? ದಿನ ಬೆಳಗ್ಗೆದ್ರ ಎಲ್ಲಾರ ಹೋದೆ ಬಂದೆ ಅಂದ್ರೆ ಕಣ್ಣಿಗೆ ಕಂಡೆ ಕಾಣ್ತಾರ. ಅದು ನಿಜ. ಅಂದಂಗ ಸುಮಾ, ನಿನಗ ಅಂದ್ರೆ ನೀ ಹೇಳ್ದಿ ನೋಡು, ಹೋಟ್ಲ್ ಒಳಗಡೆ ಇರಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಒಂದು ಕೆಲಸ ಮಾಡ್ಬಿಡು, ನಮ್ಮ ಮನೆಗೆ ಬಂದ್ಬಿಡು, ಇಲ್ಲೇ ಇರ್ಬೋದು ನೀನು. ಏನಪ್ಪ ಇದು, ಇಲ್ಲಿಗೆ ಬಾ ಅಂತಾಳಲಿಕ್ಕಿ, ಇವ್ರ ಮನ್ಯಾಗ ಈಗ ಕುಂದ್ರಕ್ಕಾಗೋಲ್ದು, ಇಲ್ಲಿ ಇರೋದ ಸಾಧ್ಯನೇ ಇಲ್ಲ. ಸುಮಾ, ಯಾಕ ಏನು ಯೋಚನೆ ಮಾಡತ್ತಿದಿ? ಅದು ಏನಿಲ್ಲ, ಸುಮ್ಮನೆ ಯಾಕೆ ನಿನಗೆ ತ್ರಾಸು ಅಂತ. ನನಗೇನು ತ್ರಾಸಿಲ್ಲಪ್ಪ, ನಾನು ನಮ್ಮ ಮಮ್ಮಿ ಇಬ್ಬರೇ ಇರೋದು ಈ ಮನ್ಯಾಗ. ಅಂದ್ರೆ ನಮ್ಮ ಅವ್ವನೂ ಏನು ಅನ್ನಂಗಿಲ್ಲ, ನೀ ಬರ್ತಿ ಅಂದ್ರೆ ಆಕಿನೂ ಏನನ್ನಲ್ಲ. ಈ ರೀತಿ ಎಲ್ಲ ಕಷ್ಟ ಕೇಳಿದ್ರೆ ಪಾಪ ಆಕಿನ ಮನಸ್ಸು ಕರಗ್ತೈತಿ. ಯಾಕಂದ್ರೆ ನಾವು ಒಂದ್ ರೀತಿ ಈ ರೀತಿ ಅಲ್ಲ, ಬೇರೆ ರೀತಿಯಿಂದ ನಿನ್ನ ಹಂಗ ಅನುಭವಿಸಿದವ್ರು. ಆಕಿ ಅರ್ಥ ಮಾಡ್ಕೊಂತಾಳ. ಇಲ್ಲಿಲ್ಲ, ನೋಡ್ತೀನಿ ನಾನು ಬೆಂಗಳೂರಿಗೆಲ್ಲಾರ ಹೋಗಿ ಏನಾರ ಕೆಲಸ ಮಾಡಿ ಸ್ವಲ್ಪ ದುಡ್ಡು ಜೋಡಿಸ್ಕೊಂಡು ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಡ್ತೇನೆ. ಹೆಂಗಿದ್ರು ವೀಸಾ ಐತಿ, ಪಾಸ್ಪೋರ್ಟ್ ಐತಿ, ರಿಟರ್ನ್ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ಬಿಡ್ತೇನೆ. ಅಲ್ಲ ಸುಮಾ, ಸ್ವಲ್ಪ ದಿವಸ ನೋಡು, ಯೋಚನೆ ಮಾಡು, ನಮ್ಮ ಮನ್ಯಾಗ ಇರು, ಮುಂದೊಂದು ದಿವಸ ದಾರಿ ಸಿಗ್ಬೋದೇನ. ನಿಮ್ಮ ಮನ್ಯಾಗೆಲ್ಲ ಬುದ್ಧಿ ಬಂದು ನಿನ್ನ ಕರ್ಕೊಂಡು ಹೋಗ್ಬೋದು. ಇಲ್ಲಪ್ಪ, ಅವ್ರು ಎಷ್ಟು ಏನು ಮಾಡಿದ್ರು ನಾನು ಹೊಳ್ಳಿ ಆ ಮನೆಗೆ ಹೋಗಲ್ಲ. ನನಗೆ ಅಷ್ಟು ಬೇಜಾರು ಮಾಡ್ಬಿಟ್ಟಾರ, ನನ್ನ ಜೀವನಾನ ಹಾಳು ಮಾಡ್ಬಿಟ್ಟಾರ. ಇಷ್ಟೆಲ್ಲ ಮಾಡಿದವ್ರ ಮನೆಗೆ ಹೆಂಗೆ ಹೊಳ್ಳಿ ಹೋಗ್ಬೇಕು ಹೇಳು? ಅದು ಖರೆ. ನಿನಗೆ ನಿಮ್ಮ ಅಪ್ಪ ಬಂದು ಮಾತಾಡ್ಸಿದ್ರೆ ನೀ ಹೋಗ್ತಿ ಹೊಳ್ಳಿ? ಇಲ್ಲಪ್ಪ, ಅವ್ನು ನೋಡಿದ್ರೆ ನನಗೆ ಆಗ ಬರಂಗಿಲ್ಲ, ಹಂಗ ಸಿಗದು ತೋರಣ ಕಟ್ಬೇಕು ಅನ್ನೋಷ್ಟು ಸಿಟ್ಟು ಬರ್ತೈತಿ. ಪಾಪ ನಮ್ಮವ್ವ ಎಷ್ಟು ಒಳ್ಳೆ ಹೆಣ್ಮಗಳು, ಆಕಿಗ ಎಷ್ಟು ಇದು ಮಾಡ್ಬಿಟ್ಟ. ಅಷ್ಟಲ್ಲ, ನನ್ನ ಮೇಲೆ ತುಸಾ ಅಪವಾದ ಹಾಕ್ಯಾನ, ಅವನಿಂದನ ಇಷ್ಟು ಜೀವನ ಹಳ್ಳ ಹಿಡ್ದೈತಿ. ಇನ್ನು ಅವ್ನ ಮನೆಗೆ ಸೇರ್ಸ್ಕೊಳಕ ಏನು ಮಾಡಿದ್ರು ಇಲ್ಲ, ಏನು ಬೇಕಾದಾಗ ಹೋಗ್ಲಿ. ಹೌದಲ್ಲ, ಮತ್ತೆ ನಾನು ಹೆಂಗೆ ನಮ್ಮ ಮನ್ಯಾಗಿನವ್ರನ್ನ ಒಪ್ಕೋಬೇಕು ಹೇಳಿ ನೋಡೋಣ. ಅದು ನಿಜ ಬಿಡು ಸುಮ್ಮ. ಆಯ್ತು ತಗೋ, ಮನಸ್ಸನ ಬರ್ಲಿ. ಯಾಕಷ್ಟು ಬೇಜಾರು ಮಾಡ್ಕೊಂತಿದ್ದಿ? ನೀನು ಇರಬೇಕಂದ್ರೆ ಇಲ್ಲ ನಮ್ಮ ಮನ್ಯಾಗ ಇವತ್ತ, ನಾಳೆ ಹೋಗಂತಿ, ನಿನಗೂ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗ್ತೈತಿ. ಇಲ್ಲ, ಅದು ಒಬ್ರು ಅಂದ್ರೆ ಒಂದು ದೊಡ್ಡ ಕಂಪ್ನಿಗೆ ಇಂಟರ್ವ್ಯೂಗೋಸ್ಕರ ಅಪ್ಲಿಕೇಶನ್ ಹಾಕಿದ್ದೆ, ನಾಳೆ ಹೋಗ್ಬೇಕು. ಅಲ್ಲೇ ನಾನು ಅದೇನಲ್ಲ, ಅಲ್ಲೇ ಹತ್ರ ಆಗ್ತೈತಿ. ಹಾಗೇನಾರ ನನ್ನ ಹತ್ರ ದುಡ್ಡು ಖಾಲಿ ಆತಂದ್ರೆ, ದುಡ್ಡಿಲ್ಲ ಅಂದ್ರೆ ಬರ್ತೇನೆ ತಗೋ. ಹೆಂಗಿದ್ರು ನಿಮ್ಮ ಮನೆ ನೋಡ್ಕೊಂಡೆನ. ನಿನ್ನ ಫೋನ್ ನಂಬರ್ ಕೊಡು. ಫೋನ್ ಐತಲ್ಲ? ಐತಿ, ಫೋನ್ ಐತಿ ತಗೋ. ನಂಬರ್ ಬರ್ಕೊ, ಸೇವ್ ಮಾಡ್ಕೊ. 1 2 3 01. ಆಯ್ತು ತಗೋ. ಈಗ ನೀವು ಊಟ ಮಾಡ್ಕೊಂಡ ಹೋಗ್ಬಿಡು. ಏ ಇಲ್ಲ ಇಲ್ಲ ಬೇಡ, ಅಲ್ಲೇ ನಾವು ಊಟದ್ದು ರೊಕ್ಕ ಕೊಟ್ಟೇನಿ. ಒಂದು ಕೆಲಸ ಮಾಡು, ನೀನು ನನ್ನ ಜೊತೆಗೆ ಬಂದ್ಬಿಡ್ತೇನ? ಇಲ್ಲ ಬಿಡ, ನಮ್ಮವ್ವ ಒಬ್ಬಕಿನ ಹಾಕಾಳ ಮನೆ ಒಳಗೆ, ಹಂಗೆಲ್ಲೂ ಕಳ್ಸಲ್ಲ ಆಕಿ. ಹೌದಾ? ಅಂದ್ರೆ ಈಗ ನೀ ಏನು ಕೆಲಸ ಮಾಡ್ತೀಯ ಹೇಳ? ತಿಂಗಳಿಗೆ 10,000 ರೂಪಾಯಿನಾ? ನಾನು ಹೇಳ್ದಂಗೆ ಕೇಳಿದ್ರೆ ನಿನಗೆ ತಿಂಗಳಿಗೆ ಏನೇ ಇಲ್ಲ ಅಂದ್ರೆ ಲಕ್ಷಾನ್ ಗಂಟ್ಲೆ ದುಡಿಬೋದು. ಏನು ಲಕ್ಷಾನ್ ಗಂಟ್ಲೆ ದುಡಿಬೋದಾ? ಬೇಕಂದ್ರೆ ನಿನಗೆ ನಾನು ಆಸ್ಟ್ರೇಲಿಯಾಕ್ಕೂ ಕರ್ಕೊಂಡು ಹೋಗ್ತೇನೆ. ಏನು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತೀಯಾ? ಏನೋ ತಂಗಿ, ನನ್ನ ಮಗಳನ್ನ ನೀನು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತೀಯಾ? ಹ್ಞೂ ರೀ ಆಂಟಿ. ಅಯ್ಯೋ, ಅಲ್ಲಕ್ಕಿಗೇನು ಬರಂಗಿಲ್ಲಲ್ವಾ ಕೆಲಸ, ಏನು ಮಾಡ್ಬೇಕಕ್ಕಿ? ಹಂಗಲ್ಲ ಆಂಟಿ, ಯಾರು ಅದಾರನ ಮದುವೆ ಮಾಡ್ಕೊಡಕ? ಅಂದ್ರೆ ಗಂಡು ನೋಡಿ ಮದುವೆ ಮಾಡಕತ್ತೇನ? ಯವ್ವ, ಅಡಿಗೆ ಮಾಡ್ಕೊಡು, ಬಡ ಬಡ ಅಡಿಗೆ ಮಾಡ, ಆಕಿ ಉಂಡು ಹೊಕ್ಕಳ. ನೀ ಸುಮ್ಮನೆ ಮಾತಾಡ್ತಿದ್ರೆ ಬರೀ ಮದ್ವಿದ ಮಾತು ತೆಗಿತಾ. ಎಷ್ಟು ಸರಿ ಹೇಳಿ ನೀ ನನ್ನ ಮದ್ವೆ ಸುದ್ದಿ ತೆಗಿಬೇಡ ಅಂತೇಳಿ. ಮದ್ವೆ ಸುದ್ದಿ ತೆಗ್ದಾಗೊಮ್ಮೆ ಇಂಥದ ಪಜಿ ತೆಗ್ಯಾವ ನೋಡು. ಹಂಗಲ್ಲ ಅಲ್ವಾ, ನೀ ಏನೋ ಹೇಳಕತ್ತಿದ್ದಿ? ಇಲ್ಲ ಆಂಟಿ, ಈಕಿಂದ ಮಾನಸಾಂದು ಲೈಫ್ ಸ್ಟೋರಿ ಎಲ್ಲ ಕೇಳಿದೆ, ಆಕಿನ ನಾನು ಕರ್ಕೊಂಡು ಹೋಗ್ತೇನೆ ರೀ. ಆಮೇಲೆ ನಿಮ್ಮನ್ನು ಬೇಕಂದ್ರೆ ಒಂದು ಸ್ವಲ್ಪ ಎಲ್ಲ ಸೆಟ್ಲ್ ಆದ್ಮೇಲೆ ನಿಮ್ಮನ್ನು ಕರ್ಕೊಂಬರೋ ವ್ಯವಸ್ಥೆ ಮಾಡ್ಸಕ್ ಬರ್ತೈತಿ.
ಅದಕ್ಕೆ ಹೇಳ್ದೆ ರೀ. ಹಾಂ ಹಾಂ, ಆತು ತಗೋ, ಕರ್ಕೊಂಡು ಹೋಗ್, ಕರ್ಕೊಂಡು ಹೋಗ್. ಯವ್ವ, ಅದೇನ ಇಲ್ಲಿ ಊರಿಂದ ಊರಿಗೆ ಹೋಗೋ ಅಷ್ಟು ಹಗುರ ಅಂತಿಕೊಂಡೇನ? ಅದಕ್ಕೆಲ್ಲ ಭಾಳ ಪ್ರೊಸೀಜರ್ ಬೇಕು. ಹೋಗಾಕೇನ ಇಲ್ಲ ಅಂದ್ರೆ ಒಂದು 6-7 ತಿಂಗಳಾರ ಬೇಕು. ಇರ್ಲಿ ಇರ್ಲಿ, ಏನಾಗಂಗಿಲ್ಲ ತಗೋ. ಅಲ್ಲಿವರೆಗೂ ಚಲೋ ಕೆಲ್ಸದ ಹಚ್ಕೊಡ್ತಾಳ, ಭಾಳಷ್ಟು ಪಗಾರ ಬರುವಂಥದ್ದು. ಯವ್ವ, ನೀ ಹೋಗಿ ಒಳಗ ಮಸ್ತಂಗ ಅಡ್ಗೆ ಮಾಡ, ಹೋಳಿಗೆ ಶಿಕರಣೆ ಅದು ಮಾಡು. ನನ್ನ ಫ್ರೆಂಡ್ ಅದಾಳ, ಭಾಳ ದಿವಸಕ್ಕೆ ಬಂದಾಳ, ಭಾಳ ವರ್ಷಕ್ಕೆ ಬಂದಾಳ, ಮಾಡಿ ಹೋಗ್. ಆತ್ ತಗೋವ. ಸುಮಾ, ನೀವು ಊಟ ಮಾಡಿ ಹೋಗು, ಬೇಕಂದ್ರೆ ಇವತ್ತಿಲ್ಲೇ ಇರು. ಹ್ಞೂ, ಆಯ್ತು ತಗೋ. ಈಕೇನು ಬಿಡಂಗೆ ಕಾಣುವಲ್ಲ. ಹೆಂಗಾರ ಮಾಡಿಕಿನ್ನು ಪೂಸಿ ಹೊಡೆದು ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ರೊಕ್ಕ ದುಡ್ದು ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು. ಈಕಿ ನಮಗೆ ಯೂಸ್ ಮಾಡ್ಕೊಳ್ಳೋಣ. ಏನಪ್ಪ ಮಾಡೋದು? ಈಕಿ ಬೇರೆ ನನ್ನ ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತೀನಿ ಅನ್ನಕತ್ತಾಳ. ನೋಡೋಣ, ಎಲ್ಲೆಲ್ಲಿ ಲೈಫ್ ಐತಿ ಅಲ್ಲಿ ಸೆಟ್ಲ್ ಆಕೈತಿ. ಇಲ್ಲೇ ಇದ್ದು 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 ಇಂಥ ಜನರ ನಡುವೆ ಬೇಯೋದಕ್ಕಿಂತ ಒಂದು ಹೊಸ ಜೀವನ ಕಟ್ಕೊಳ್ಳೋದು ವಾಸಿ. ಮತ್ತೆ ಸುಮಾ.